Hi hello and welcome back to DeepaSom kannada vlog. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ I'm all fine. ಇವಾಗ ಸ್ವಲ್ಪ ಪರವಾಗಿಲ್ಲ, ನನ್ನನ್ನು ನಾನು ನೋಡ್ಕೊಳ್ಳೋಕೆ ಅನಿಸ್ತಾ ಇದೆ ಆ್ಯಂಡ್ ನನಗೆ ನಾನು ಒಂದು ಸ್ವಲ್ಪ ಬೆಟರ್ ಆಗಿದ್ದೀನಿ ಅಂತ ಅನಿಸ್ತಾ ಇದೆ. ಸ್ವಲ್ಪ ಹೆಲ್ತ್ ಇಶ್ಯೂಸು ಒಂದು ಫಿಫ್ಟೀನ್ ಡೇಸಿಂದ ಸಿಕ್ಕಾಪಟ್ಟೆ ಕೈ ಕೊಡ್ತಾಯಿತ್ತು ನನಗೆ, ಹಾಗಾಗಿ ಸೊ ನಾನು ಇವಾಗ ಚೆನ್ನಾಗಿದ್ದೀನಿ. Thank you so much. ತುಂಬ ಜನ ಎಲ್ಲ ಮೆಸೇಜ್ ಮಾಡಿದ್ರಿ, ಅಂಥದ್ದು ಏನು ಏನೂ ಆಗಿರಲಿಲ್ಲ. ಜಸ್ಟ್ ಕೆಮ್ಮು, ಜಾಸ್ತಿ ಕೆಮ್ಮಾಗಿ ನನಗೆ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿದೆ ಅಷ್ಟೇ. ಅದು ಬಿಟ್ಟರೆ I am fine, ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಬೇಗ ಬೇಗನೆ. ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಾನು ಹೇಳಿದೆ ಹೇರ್ ಕಟ್ ಮಾಡಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ಅಂತ, ಆ್ಯಂಡ್ ಅದ್ರದ್ದು ರಿಸಲ್ಟ್ ನೋಡಿ ಹೇಗಿದೆ ಅಂತ. ಸೊ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಬೇಸಿಕಲಿ ನನಗೇನಂತ ಹೇಳಿದ್ರೆ, ಆ ಸ್ಪಿನ್ನಲ್ಲಿ ನನಗೆ ಹೇರ್ ಕಟ್ಟು ಚೆನ್ನಾಗಿ ಅನಿಸುತ್ತೆ. ಒಬ್ಬೊಬ್ಬರು ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ಅವ್ರದ್ದು ಏನಂದರೆ ಎಲ್ಲರದು ಸೇಮ್ ಸ್ಟೈಲ್. ಎಲ್ಲ ಔಟ್ಲೆಟಲ್ಲಿ ನೀವೇನು ಹೋಗ್ತಿ ಹೋಗಿ ನೀವು ಯಾವುದೇ ಥರ ಪಿಕ್ಚರ್ಸ್ನ ತೋರಿಸಿದ್ರು ಕೂಡ, ಬಟ್ ಅವರು ಆ ಥರ ಮಾಡಲ್ಲ. ಅವ್ರಿಗೇನು ಗೊತ್ತಲ್ವಾ, ಅದೇ ಥರನೇ ಅವರು ಎಲ್ರಿಗೂ ಹೇರ್ ಕಟ್ ಮಾಡೋದು. ಆ್ಯಂಡ್ ಸೇಮ್ ಸ್ಟೈಲ್ ಅಂತ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ ಸ್ಪಿನ್ ಸಲೂನಲ್ಲಿ ಮಾಡ್ಸೋದನ್ನ. ಬಟ್ this time try ಮಾಡಿದೆ, ಇಲ್ಲ ಅಕ್ಕಪಕ್ಕ ಇರೋದ್ರಲ್ಲಿ ಅದೇ ಸ್ವಲ್ಪ ಬೆಟರ್ ಆಗಿರೋದು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಅಲ್ಲೇ ಮಾಡಿಸಿರೋದು. ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಬಿಟ್ಟಿದ್ದು ವಾಶ್ ಆದಮೇಲೆ ಚೆನ್ನಾಗಿರಲ್ಲ, ಇವಾಗ ಚೆನ್ನಾಗಿದೆ ಅಷ್ಟೇ. ವಾಶ್ ಆದಮೇಲೆ ಒಂಥರ ಆಗೋಗ್ಬಿಡತ್ತೆ, ನನ್ನ ರಿಯಲ್ ಹೇರ್ ಟೆಕ್ಸ್ಚರ್ ಬರುತ್ತೆ. ಸೊ ನಾನಿನ್ನು ನೆಕ್ಸ್ಟು ಸ್ಟ್ರೈಟ್ನಿಂಗ್ ಮಾಡ್ಸೋದು ಸ್ವಲ್ಪ ಇವಾಗ ಸದ್ಯಕ್ಕಂತೂ ಮಾಡಿಸಲ್ಲ, ಅದಕ್ಕೋಸ್ಕರ ಹೀಗೇ ನನ್ನ ನ್ಯಾಚುರಲ್ ಹೇರೇ ಗ್ರೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನೇ ನಾನು ಮನೆಯಲ್ಲೇ ಸ್ಟೈ ಸ್ಟೈಲಿಂಗ್ ಮಾಡ್ಕೋತೀನಿ. ಆ ಥರ ಬ್ಲೋ ಡ್ರೈ ಮಾಡೋಕ್ಕೆಲ್ಲ ನಂಗೆ ಗೊತ್ತಲ್ವ, ಹಾಗಾಗಿ ಬ್ಲೋ ಡ್ರೈ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಶಾರ್ಟ್ ಮಾಡಿಸಿರೋದು. ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ನಾನಂತೂ ಸ್ವಲ್ಪ ತೆಳ್ಳಗೆ ಆಗಿದ್ದೀನಿ ಅಂತ ಹೇಳ್ಬೋದು ನಿಜ ಹೇಳಬೇಕಂದ್ರೆ. ನನಗೆ ಕೆಮ್ಮಂದರೆ ಹಾಗೆ ಕೆಮ್ಮಿ ಕೆಮ್ಮಿನೇ ತೆಳ್ಳಗಾಗ್ಬಿಡ್ತೀನಿ ನಿಜವಾಗ್ಲೂ, ಅಷ್ಟೊಂದು ಕೆಮ್ಮಿದೆ ನನಗೆ. ಅಕ್ಕಪಕ್ಕ ಕನ್ಸ್ಟ್ರಕ್ಷನ್ನು ಸೌಂಡು ಜಾಸ್ತಿ. ಸೊ ಬನ್ನಿ ಹಾಗಾದರೆ ಬೇಗ ಬೇಗ ನೆಕ್ಸ್ಟ್ ವಿಡಿಯೋಗೆ ಜಂಪ್ ಆಗೋಣ, ಓಕೆನಾ? ಸೊ ಯಾ,
ಅಂದರೆ ನೀನು ಯಾಕೆ ತಿಂತಿದ್ಯಾ ಅಂತವಳು. ನನ್ನ ಕೈಯಲ್ಲಿ ತಿಂತಿದ್ದೆ. ಹಾಂ, ನಾನು ಒಬ್ಬಳು ಎಲ್ಲ ತಿಂತಿದ್ನಾ, ಅದೇ ಟೈಮಿಗೆ ನೋಡ್ಕೊಬಿಟ್ಟು ಏನಂತವಳೆ, ನೀನು ಯಾಕೆ ತಿಂತಿದೀಯಾ ಅಂತವಳೆ. ಕೇಳ್ದ ಅಲ್ಲ, ನಾನು ಹೇಳ್ಬೇಕು ಅಂತ ನನಗೆ ಗೊತ್ತಾಯ್ತು, ನೀನು ತಿಂತಿದ್ಯಾ ಅಂತವಳು.
ಹಂಗಂದೇನಪ್ಪ? ಹಂಗಂದ? ಹೌದಾ? ಉತ್ತರ ಕೊಡಕ್ಕೆ ಚೆನ್ನಾಗಿ ಕಲ್ತೈತೆ.
ಹಾಂ,
ಸಾರಿ, ನಾನು ಈ ನಡುವೆ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ತುಂಬ ಕಮ್ಮಿ ಆಗೋಗ್ಬಿಟ್ಟಿದೆ. ನಿಜ ಹೇಳಬೇಕಂದ್ರೆ ಯಾರಿಗೂ ಹುಷಾರಿಲ್ಲ. ಒಂದು ಒಂದು ತಿಂಗಳಾಗ್ತಾ ಬಂತು, ನಾವು ಇನ್ನೂ ಸುಧಾರಿಸ್ಕೋತಾ ಇದ್ದೀವಿ ಇವಾಗ್ಲೂ ಕೂಡ. ಎಲ್ಲರಿಗೂ ಒಂಥರ ಹೆಲ್ತ್ ಇಶ್ಯೂಸ್ ಜಾಸ್ತಿನೇ ಆಗಿದೆ. ಅಂದರೆ ನೀರು ಚೇಂಜ್ ಆಗಿ ಕೆಮ್ಮು, ಕಫ, ಆಮೇಲೆ ಅದು ಹೋಗ್ತಾ ಇಲ್ಲ ಯಾರಿಗೂ ಕೂಡ. ತುಂಬ ಅಂದರೆ ತುಂಬ ಟ್ಯಾಬ್ಲೆಟ್ಸ್ ತಗೋ, ಟಾನಿಕ್ ತಗೋ. ನಮ್ಮ ಮನೇಲಿ ಯಾವತ್ತೂ ಇಷ್ಟು ಟಾನಿಕ್ ನಾನು ನೋಡೇ ಇರಲಿಲ್ಲ. ಅಷ್ಟು ಟಾನಿಕ್ಗಳು ನಂದು, ಪಾಪುದು, ಎಲ್ಲರದ್ದು ಅಷ್ಟು ಟಾನಿಕ್ ಇದೆ ನಮ್ಮ ಮನೇಲಿ ಇವಾಗ. ಅಂದರೆ ನಾವೆಲ್ಲ ಸ್ವಲ್ಪ ಪರವಾಗಿಲ್ಲ ಇವಾಗ, ಒಂದು ಚೂರು ಓಕೆ ಏನಪ್ಪ, ಆರಾಮಾಗೆ ಮಾತಾಡ್ಬೋದು, ಕೂತ್ಕೋಬೋದು, ಏನು ಬೇಕೋ ನಮ್ಮ ಕೆಲಸ ಮಾಡ್ಕೋಬೋದು ಅನ್ನೋ ಥರ ಇದ್ದೀವಿ. ಬಟ್ ಪಾಪುಗೆ ಕೆ ಕಮ್ಮಿನೇ ಆಗಿಲ್ಲ ಕೆಮ್ಮು. ಅವಳು ಲಿಟ್ರಲಿ ತುಂಬ ಕೆಮ್ತಾ ಇದ್ದಾಳೆ. ಆಮೇಲೆ ನಾವು ಇದು ಈ ಈ ನೆಬ್ಲೈಸೇಷನ್ ಎಲ್ಲ ಅವಳಿಗೆ ಯಾವತ್ತೂ ನಾವು ಮಾಡಿಸೇ ಇರಲಿಲ್ಲ ಇದಕ್ಕೆ ಮುಂಚೆ. ನಾವು ಫಸ್ಟ್ ಟೈಮ್ ನೋಡಿದ್ದೀವಿ ನೆಬ್ಲೈಸೇಷನ್ ಎಲ್ಲ ಹಾಕೋ ಅಷ್ಟರೊಳಗೆ ಕಫ ಆಗಿಬಿಟ್ಟಿದೆ, ಅಷ್ಟೊಂದು ಶೀತ ಜಾಸ್ತಿ ಆಗಿ. ಆಮೇಲೆ ಕಿವಿ ನೋವು ಬಂದು ಕಿವಿಗೆ ಡ್ರಾಪ್ಸು, ಅದಕ್ಕೊಂದು ಇದು, ಯಪ್ಪ ಆಸ್ಪತ್ರೆಗೆ ತುಂಬ ಓಡಾಡ್ತಾಯಿದ್ದೀವಿ ಅವಳಿಗಂತೂ ಇವಾಗ. ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸು ಆಗೋಗಿದೆ. ಸೊ ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಹಾಕೋಣ ವ್ಲಾಗ್ಗಳನ್ನ, ಏಂತಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನು ಆರಾಮಾಗಿದ್ದೀನಿ ಇವಾಗ. ಸೊ ನನಗೆ ಯಾವಾಗ ಯಾವಾಗ ಟೈಮ್ ಆಗುತ್ತೆ ನಾನು ಆವಾಗ ಅಪ್ಲೋಡ್ ಮಾಡ್ತೀನಿ. ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ತುಂಬ ಆ್ಯಕ್ಟಿವ್ ಆಗಿದ್ದೀನಿ ಇವಾಗ. ನಿಮಗೆ ಯಾವುದೇ ಥರದ್ದು ಡ್ರೆಸ್ ಲಿಂಕ್ಗಳು ನಾನು ಬೈ ಮಾಡೋ ಅಂಥದ್ದು ಫ್ಲಿಪ್ಕಾರ್ಟ್, ಅಮೆಝಾನ್, ಮಿಂತ್ರಾ ಮತ್ತು ಮೀಶೋ ಓಕೆ ಓಕೆ ಒಂದೊಂದು ಸರಿ ಅಷ್ಟೇ. ಅದರದ್ದೆಲ್ಲ ಲಿಂಕ್ಗಳು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ನ ನೀವು ಫಾಲೋ ಮಾಡಿದ್ರೆ ಡೆಫಿನೆಟಾಗಿ ನಿಮಗೆ ಸಿಗುತ್ತೆ. ಆ್ಯಂಡ್ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. Not only dress ಆ ಥರದ್ದು ಅಂತಲ್ಲ, ಮೇಕಪ್ ರಿಲೇಟೆಡ್ ಆಗಲಿ ಎಲ್ಲದ್ರದ್ದು ಲಿಂಕ್ಗಳನ್ನ ನಾನು ನಿಮಗೆ ಅದರಲ್ಲೇ ಶೇರ್ ಮಾಡೋಕ್ಕಾಗೋದು. ಆ್ಯಂಡ್ ಅದು ಯೂಟ್ಯೂಬಲ್ಲಿ ಸಾಧ್ಯ ಆಗಲ್ಲ ನನಗೆ ಅನ್ಫಾರ್ಚುನೇಟ್ಲಿ. ಹಾಗಾಗಿ ನೀವು ನನ್ನ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಳ್ಳಿ. ಇಲ್ಲೂ ಕಂಟೆಂಟ್ ಇಷ್ಟ ಆದರೆ ಇಲ್ಲೂ ಮಾಡ್ಕೊಳ್ಳಿ. ಇಲ್ಲೇನು ನಾನು ಯಾವಾಗಲೂ ಪದೇ ಪದೇ ಕೇಳೋಕ್ಕೆ ಹೋಗಲ್ಲ, because ಇದು ಡೈಲಿ ವ್ಲಾಗು. ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ ನೀವು ಯಾವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಔಟ್ ಆಫ್ ಆಲ್ ಅದರ್ಸ್ ಸಿಕ್ಕಾಪಟ್ಟೆ ಜನ ಇದ್ದಾರೆ ವ್ಲಾಗರ್ಸ್ಗಳಿಗೇನು ಇವಾಗೇನು ಕಡಿಮೆ ಇಲ್ಲ. ನಿಮ್ಗೆ ಯಾರು ಇಷ್ಟ ಆಗುತ್ತೋ ಅವ್ರನ್ನೆಲ್ಲ ನೋಡಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, because ಅವ್ರಿಗೂ ಒಂದದು ಸಪೋರ್ಟ್ ಇದ್ದಂಗೆ ಇರುತ್ತೆ. ಆ್ಯಂಡ್ ಅದೊಂಥರ ಒಂದು ಮೋಟಿವೇಶನ್ನು, ಓ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಓ ನಾನು ಒಳ್ಳೆ ಕಂಟೆಂಟ್ ಹಾಕಬೇಕು ಅನ್ನೋದು ಅವರಿಗೂ ಒಂದು ಪದೇ ಪದೇ ಅದು ನೆನಪಾಗ್ತಾ ಇರುತ್ತೆ. ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ದುಡ್ಡಿರೋದಿಲ್ಲ, it's completely free. So ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನನ್ನ ಡೈಲಿ ವ್ಲಾಗ್ ಜೊತೆಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಏನೇನಾಯಿತು ಎತ್ತ ಅಂತ ಹೇಳಿಬಿಟ್ಟು. ಮದರ್ಸ್ ಡೇ ದಿನದವರೆಗೂ ಹಾಕ್ತೀನಿ ವ್ಲಾಗ್ ನಾನು. ನೀವು ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಮತ್ತು ನಾನು ಅಬ್ಸರ್ವ್ ಮಾಡಿರೋದು ಏನಪ್ಪ ಅಂತ ಹೇಳಿದರೆ, ಒಂದು ಕಾಮೆಂಟ್ ಸೆಕ್ಷನಲ್ಗಳಲ್ಲಿ ಹುಡುಗೀರ ಕಾಮೆಂಟ್ಗಳನ್ನ ನೋಡಿದಾಗ I feel sad for them. ಯಾಕೆಂದರೆ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಹೇಳ್ತಾರಲ್ಲ, ಆ ಥರ. ನನಗೆ ಅಷ್ಟಾಗಿ ಏನೂ ಬ್ಯಾಡ್ ಕಾಮೆಂಟ್ಸ್ಗಳು ಬರಲ್ಲ. ನನ್ನ ಬಟ್ಟೆಗಳಿಗೆ ಬರುತ್ತೆ. ನಾನು ಹಾಕೋ ಬಟ್ಟೆಗಳಿಗೆ ಒಂದಿಬ್ಬರು ಮೂರು ಜನ ರಿಪೀಟೆಡ್ಲಿ ಕಾಮೆಂಟ್ ಹಾಕ್ತಾರೆ, ಬಾಡಿಗೆ ತಕ್ಕಂಗೆ ಬಟ್ಟೆ ಇರಬೇಕು ಯಾವಾಗಲೂ, ಹಾಗೆ ಹಿಂಗೆ ಅಂತ ಹೇಳ್ತಾ. ನಾನು ಹೇಳೋದು ಏನಂದರೆ, ಇವಾಗ ಪ್ಲಸ್ ಸೈಜ್ ಇರ್ತಾರೆ ಅಂದರೆ ಪ್ಲಸ್ ಸೈಜನ್ನು ನಿಮಗೆ ಗೊತ್ತಲ್ವಾ, ಅವ್ರಿಗೆ ಅಪ್ಪರ್ ಬಾಡಿ ಆಗಲಿ ಅಥವಾ ಲೋವರ್ ಬಾಡಿ ಆಗಲಿ ಎಕ್ಸ್ಟ್ರೀಮ್ ಆಗಿರುತ್ತೆ. ನಾರ್ಮಲಾಗಿ ಅವ್ರು ಎಲ್ಲ ಥರ ಡ್ರೆಸ್ಗಳನ್ನ ಹಾಕ್ಕೊಳ್ಳೋದಕ್ಕಾಗಲ್ಲ, ಓಕೆನಾ? ಸೊ ನಾನು ಹೇಳೋದು ಬಾಡಿ ಶೇಮಿಂಗು ಯಾರೋ ಅನ್ನೋನ್ ಪರ್ಸನ್ನು ಹುಡುಗರು ಮಾಡಿದ್ರೆ ಅದಕ್ಕೊಂದು ಏನೋ ಹೌದು ಬಿಡಪ್ಪ, ಹುಡುಗರ ಕಣ್ಣಿಗೆ ಹುಡುಗೀರು ಚೆನ್ನಾಗಿ ಕಾಣಬೇಕು, ಏನೋ ಹುಡುಗರು ಬಾಡಿ ಶೇಮಿಂಗ್ ಮಾಡ್ತವ್ರೆ ಬಿಡಪ್ಪ ಅಂತ ಹೇಳ್ಬೋದು. ಬಟ್ ಹುಡುಗಿಗೆ ಹುಡುಗಿನೇ ಬಾಡಿ ಶೇಮಿಂಗ್ ಮಾಡೋದು, I don't know. ನೀವು ಕಾಮೆಂಟ್ ಮಾಡೋರು ನೀವು ಹೇಗಿರ್ತೀರಾ ನೋಡೋದಕ್ಕೆ ಅಂತ ನನಗೆ ನಿಮ್ಮ ಪ್ರೊಫೈಲಲ್ಲಿ ನಿಮ್ಮ ಫೋಟೋನೂ ಇರಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ನಿಮ್ಮ ಮುಖ ನೋಡೋಣ, ನಿಮ್ಮ ಮುಖ ಎಷ್ಟು ಪಸಂದಾಗಿದೆ ಅಂತ ನೋಡೋಣ ಅಂದರೆ ಯಾವುದ್ರಲ್ಲೂ ಏನೂ ನಿಮ್ಮ ಫೋಟೋಗಳು ಎಲ್ಲೂ ಇರೋದಿಲ್ಲ, ಒಂದು ವೀಡಿಯೋ ಇರೋಲ್ಲ ನಿಮ್ಮ ಪೇಜಲ್ಲಿ, ಎಂಥದ್ದು ಇಲ್ಲ. ನೀವು ಹೆಂಗೆ ಇನ್ನೊಬ್ರಿಗೆ ಬಾಡಿ ಶೇಮಿಂಗ್ ಮಾಡ್ತೀರಾ ಅಂದರೆ, ನೀವು ಡ್ರೆಸ್ಸಿಗೆ ಬಾಡಿಗೆ ತಕ್ಕಂಗೆ ಡ್ರೆಸ್ ಹಾಕ್ಕೊಳ್ಳಿ ಅಂತ ಎಲ್ಲ, ಅದು ಹೆಂಗೆ ನೀವು ಇನ್ನೊಬ್ರ ಬಗ್ಗೆ ನೀವು ಕಾಮೆಂಟ್ ಮಾಡ್ತೀರಾ? ಇವಾಗ ನನಗೆ ಇಷ್ಟು ವರ್ಷ ನಾನು ಇಂಡಸ್ಟ್ರಿಯಲ್ಲಿದ್ದೀನಿ, ಇಷ್ಟು ವರ್ಷ ನಾನು ನನ್ನ ಫ್ಯಾಷನ್ ಡಿಸೈನಿಂಗ್ ಕಂಪ್ಲೀಟ್ ಮಾಡಿ ನಂದು ನನಗೆ ಈ ಈ ಈ ನನ್ನ ಹೋಲ್ ಲೈಫೇ ನಾನು ಬರೀ ಫ್ಯಾಷನ್ನು ಶೋಕಿ ಇಂಥದ್ರಲ್ಲೇ ನಾನು ಇದು ಮಾಡ್ಕೊಂಡಿರೋಳ್ಗೆ ನನಗೆ ಎಲ್ಲಿ ಯಾವ ಥರ ಬಟ್ಟೆ ಹಾಕ್ಕೋಬೇಕು, ಎಲ್ಲಿ ಹೆಂಗಿರಬೇಕು, ಯಾವ ರೀತಿ ಬಟ್ಟೆಗಳನ್ನ ಹಾಕಿದ್ರೆ ನನಗೆ ಕಂಫರ್ಟಬಲ್, ಸ್ಪೆಷಲಿ ನಾನು ಬೇರೆಯವ್ರ ಕಣ್ಣಿಗೆ ಕಂಫರ್ಟಬಲಾಗಿ ಕಾಣೋದಕ್ಕಲ್ಲ ನಾನು ಇಲ್ಲಿರೋದು, ನನಗೆ ನನಗೇನು ಕಂಫರ್ಟಬಲ್ ಅಂತ ನನಗೆ ಹಾಕ್ಕೊಳ್ಳೋಕೆ ಬಟ್ಟೆ ನನಗೆ ಗೊತ್ತಾಗಲ್ವಾ? ಸೊ ಅಷ್ಟು ಸೆನ್ಸ್ ಇಲ್ಲದೆ ನಾನೇನು ವೀಡಿಯೋ ಮಾಡ್ತೀನ? ಜಸ್ಟ್ because ನಿಮಗೇನೋ ಮಾಡ್ರನ್ ಡ್ರೆಸ್ ಇಷ್ಟ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನೀವು ಇನ್ನೊಬ್ರಿಗೆ ನೀನು ಸೀರೆನೇ ಉಟ್ಕೋ ದಿನ ಅಂತ ಕಮೆಂಟ್ ಮಾಡೋದಲ್ಲ, ಓಕೆನಾ? ಅದನ್ನು ನಾನು ಒಪ್ಕೊಳ್ಳೋದು ಇಲ್ಲ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಇಲ್ಲ. ಅದು ನನ್ನ ಫ್ಯಾಮಿಲಿಯಲ್ಲೇ ಆಗಲಿ ಹೊರಗಡೆನೇ ಆಗಲಿ ನನ್ನ ಬಟ್ಟೆ ಬಗ್ಗೆ ತುಂಬ ಜನ ಮಾತಾಡಿದ್ದಾರೆ ಇದುವರೆಗೂ, ಆಯಿತಾ? Because ಅವ್ರು ಆ ಥರ ಲೈಫ್ ಸ್ಟೈಲ್ ನೋಡ್ತಿರಲ್ಲ, ನಾನು ಆ ಥರ ಲೈಫ್ ಸ್ಟೈಲ್ ನೋಡ್ತಿದ್ದೀನಲ್ವ. ನಾನು ಇವಾಗಿಂದ ಅಲ್ಲ, ಚಿಕ್ಕ ವಯಸ್ಸಿಂದನೂ ನಾನು ಇದೇ ಥರ ಬಟ್ಟೆಗಳೇ ಹಾಕ್ಕೊಂಡಿರೋದು. ಸೊ ಜಸ್ಟ್ because ಅವ್ರಿಗೆ ಆ ಲೈಫ್ ಸ್ಟೈಲ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆ ಕುತ್ಕೊಂಡು ಮಾತಾಡೋರು, ಆಯಿತಾ? ಸೊ ಅದಕ್ಕೆಲ್ಲ ನಾನು ಇದುವರೆಗೂ ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ಲೈಫಲ್ಲೇ ನಾನು ಯಾವತ್ತೂ ತಲೆ ಕೆಡಿಸ್ಕೊಂಡು ನನ್ನ ಬಟ್ಟೆ ಬಗ್ಗೆ ಯಾರು ಕಾಮೆಂಟ್ ಮಾಡಿದ್ರು, ಬಟ್ಟೆ ಬಗ್ಗೆ ಕಾಮೆಂಟ್ ಮಾಡೋದಿರಲಿ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ ಗೊತ್ತಾ, ಇವ್ರು ಹಿಂಗೆ ಬಟ್ಟೆ ಹಾಕ್ಕೊಂಡ್ರೆ ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ ಹೇಳಿಬಿಟ್ಟು ಅವರಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ. ಅಂಥದಕ್ಕೆ ನಾನು ಯಾವ ಇದುವರೆಗೂ ಹೆದರಿಲ್ಲ, ಅಂಥದಕ್ಕೆ ನಾನು ಇದುವರೆಗೂ ತಲೆ ಕೆಡಿಸ್ಕೊಂಡಿಲ್ಲ ಅಂದಾಗ ನೀವು ಇವಾಗ ನೀವು ದಪ್ಪ ಆಗಿಬಿಟ್ಟಿದ್ದೀರಾ, ನೀವು ಈ ಥರ ಬಟ್ಟೆ ಹಾಕ್ಕೋಬೇಡಿ, ನೀವು ಚೂಡಿದಾರ ಹಾಕ್ಕೊಳ್ಳಿ ಅಂದಿದ ತಕ್ಷಣ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ ಅಂತ ನೀವು ಅಂದ್ಕೋಬೇಡಿ. ನಾನೇ ಬೇಕಂತ ಈ ರೀತಿ ದಪ್ಪ ಆಗಬೇಕು ಅಂತ ನನಗೆ ಇಷ್ಟ. ನಾನು ಮೊದಲಿದ್ದಿದ್ದು ಮೂವತ್ತು ಕೆ ಜಿ, ಮೂವತ್ತೇಳು ಕೆ ಜಿ, ಇಲ್ಲಿ ಫೈನಲ್ ನಂದು ಡಿಪ್ಲೊಮೊ ಫೈನಲ್ ಇಯರ್ವರೆಗೂ ಅಷ್ಟೇ ನಾನು ವೆಯ್ಟ್ ಇದ್ದಿದ್ದು. ನಾನು ಬೇಕಂತ ಚಬ್ಬಿ ಆಗಿರೋದು, ಓಕೆನಾ? ನಾನು ಬೇಕಂತ ದಪ್ಪ ಆಗಿರೋದು. ನನಗೆ ಯಾವುದೇ ರೀತಿ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದು ನನಗೆ ಯಾವ ಮೈಂಡಲ್ಲಿ ನನಗೆ ಎಲ್ಲೂ ಇಲ್ಲ, ನಾನು ಮಾಡೋದೂ ಇಲ್ಲ. ನಾನು ಇದೇ ರೀತಿ ಗುಂಡು ಗುಂಡಿಗೆ ಇರಬೇಕು ಅಂತ ನನಗಿಷ್ಟ. ನಾನು ಆವಾಗ ತೆಳ್ಳಗಿದ್ದಾಗ ನನ್ನನ್ನೇ ತುಂಬ ಜನ ಕ್ರಿಟಿಸೈಸ್ ಮಾಡಿದ್ದಾರೆ, ಎಷ್ಟು ತೆಳ್ಳಗಿದೆಯಾ ನೀನು, ಇನ್ನೂ ಊಟ ಮಾಡಲ್ವಾ ನೀನು ಅಂತೆಲ್ಲ ಹೇಳಿದ್ದಾರೆ, ಆಯಿತಾ? ಸೊ ಹೆಂಗಿದ್ರೂ ಮಾತಾಡ್ತಾರೆ. ಇವಾಗ ಆವಾಗ ತೆಳ್ಳಗಿದ್ದಾಗ ನಾನು ಹೆಂಗಿದ್ಯಾ ನೋಡು, ಒಣಕ್ಲಿಕ್ಕೆ ಕಡ್ಡಿ ಥರ, ಸೊಣಕ್ಲಿಕ್ಕೆ ಕಡ್ಡಿ ಥರ ಇದೆಯಾ, ಕರಿಮೀನು ಥರ ಇದೆಯಾ, ಒಳ್ಳೆ ತೆಳ್ಳಗೆ ತೆಳ್ಳಗೆ ಒಣಗ್ಕೊಂಡು ಹೋಗಿದ್ಯಾ ಅಂತ ಹೇಳೋರು, ಆಯಿತಾ? ಈಗ ನಾನು ದಪ್ಪ ಆಗಿರೋದಕ್ಕೆ ಹೊಟ್ಟೆ ಬಂದಿದೆ, ನನ್ನ ಮಮ್ಮಿ ಅಂತ ಗೊತ್ತಿದೆ. ನಾನು ಒಂದು ಒಂದು ಮದರ್, ಒಂದು ಬೇಬಿಗೆ ನಾನು ಒಂದು ಮದರು, ಒಂದು ಒಂದು ವಿಮೆನ್ ಅಂತ ನೋಡೋದು ಬೇಕಾಗಿಲ್ಲ, ಒಂದು ಬೇಬಿ ಮದರ್ ನಾನು. ಸೊ ನನ್ನ ಬಾಡಿ ಚೇಂಜಸ್ ಎಷ್ಟಾಗಿರುತ್ತೆ ಮಗು ಆದಮೇಲೆ, ಅಂಥದ್ರಲ್ಲಿ ನಾನು ಅಷ್ಟೋ ಎಷ್ಟೋ ಮ್ಯಾನೇಜ್ ಮಾಡಿಕೊಂಡು ನಂಗೆ ಇಷ್ಟ ಆಗಿರೋ ಥರದ ಬಟ್ಟೆಗಳನ್ನೂ ಹಾಕ್ಕೊಂಡು, ನನ್ನ ಲೈಫ್ ಸ್ಟೈಲ್ನೂ ಮ್ಯಾನೇಜ್ ಮಾಡಿಕೊಂಡು, ನನ್ನ ಸ್ಕಿನ್ನು, ನನ್ನ ಹೇರು ಪ್ರತಿಯೊಂದನ್ನು ಮ್ಯಾನೇಜ್ ಮಾಡಿಕೊಂಡು ನಾನು ಇದು ಮಾಡ್ತಿದ್ರೆ ನನಗಿಲ್ಲಿ ಬಂದುಬಿಟ್ಟು ಕಾಮೆಂಟ್ ಹಾಕ್ತೀರ, ನೀವು ದಪ್ಪ ಆಗಿದ್ದೀರಾ, ನಿಮಗೆ ಸೂಟ್ ಆಗೋ ಥರ ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳ್ತೀರಾ. ಸೊ ನನಗೆ ಫನ್ನಿ ಅನಿಸುತ್ತೆ, ಹಾನೆಸ್ಟ್ಲಿ ನಂಗೆ ಫನ್ನಿ ಅನಿಸುತ್ತೆ. Because ನಾನು ಯಾವ ಥರ ಉತ್ತರ ಕೊಡ್ತೀನಿ ಕಾಮೆಂಟಲ್ಲಿ ಅಂತ ನಿಮಗೆ ಗೊತ್ತಿರುತ್ತೆ. ಕೆಲವೊಬ್ಬರಿಗೆ ಇಮಿಡಿಯೇಟಾಗಿ ಅದನ್ನು ಡಿಲೀಟು ಮಾಡ್ಕೋತೀರ ನೀವೇ, ನಿಮಗೆ ಶೇಪ್ ಔಟ್ ಆಗಿ, ಆಯಿತಾ? ಸೊ ಅದೆಲ್ಲ ಬೇಡ. ನಿಮಗೆ ಕ್ರಿಟಿಸೈಸ್ ಮಾಡಬೇಕಂದ್ರೆ ಮಾಡಿ, ಇಲ್ಲಾಂದರೆ ಡೈರೆಕ್ಟಾಗಿ ಡಿಬೇಟ್ ಮಾಡಬೇಕಂದ್ರೆ ನಂಗೆ ದಯವಿಟ್ಟು ನನಗೆ ಡೈರೆಕ್ಟಾಗಿ ಮೆಸೇಜೇ ಮಾಡಿ. ನಾನು ಚೆನ್ನಾಗಿ ಡಿಬೇಟಲ್ಲೆಲ್ಲ ಸಖತ್ತಾಗಿ ಮಾತಾಡ್ತೀನಿ ಆ್ಯಕ್ಚುಲಿ, ನಾನು ಡೈರೆಕ್ಟಾಗಿ ಮಾತಾಡ್ತೀನಿ. ನೀವು ಕಾಮೆಂಟಲ್ಲಿ ಹಾಕಿ ಅಲ್ಲಿ ಸುಮ್ಮನೆ ಎಲ್ಲ ಉಗಿಸ್ಕೊಂಡು ಎಲ್ಲರೂ ಅದನ್ನು ನೋಡೋ ಥರ ಎಲ್ಲ ಮಾಡಿ ಯಾಕೆ ಹಂಗೆಲ್ಲ ಮಾಡ್ಕೋತೀರಾ? ಸೊ ಅದು ನಿಮಗೆ ಚೆನ್ನಾಗಿ ಅನಿಸಲ್ಲ. ಸೊ ನಂಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿಬಿಟ್ಟು ಹೇಳಿ, ಬೇಕಾದರೆ ನಾನು ಅಲ್ಲೇ ಮಾತಾಡ್ತೀನಿ ಕಾಮೆಂಟಲ್ಲಿ, ಓಕೆನಾ? ಅಷ್ಟೊಂದು ನಿಮಗೆ ನನ್ನ ವೀಡಿಯೋಗಳು ನೋಡ್ತಾ, ನಿಮಗೆ ನನ್ನ ಡ್ರೆಸ್ಗಳನ್ನ ನೋಡ್ತಾ ಅಷ್ಟೊಂದು ನಿಮಗೆ ಡಿಸ್ಕಂಫರ್ಟ್ ಫೀಲ್ ಆದರೆ ನೀವು ಸ್ಕಿಪ್ ಮಾಡ್ಬೋದು. ನನ್ನ ಸ್ಕಿಪ್ ಮಾಡಿ ಬೇರೆ ಯಾರ್ದಾದ್ರು ಚಾನಲಲ್ಲಿ ನೀವು ಆರಾಮಾಗಿ ನೋಡ್ಬೋದು, ನನಗೇನು ಪ್ರಾಬ್ಲಮ್ ಇಲ್ಲ. ನನಗೆ ಯಾರಿಗೋ ಮುಜುಗರ ಮಾಡಿಸ್ಬಿಟ್ಟು ನನಗೆ ವೀಡಿಯೋಸ್ನೆಲ್ಲ ನೋಡಿ ಕುತ್ಕೊಂಡು ನೋಡಲಿ ಅನ್ನೋ ಥರ ನನಗೆ ನನ್ನ ಮೈಂಡ್ಸೆಟ್ ಇಲ್ಲ, ಓಕೆನಾ? ಸೊ ನಿಮಗೆ ಕಂಫರ್ಟಬಲ್ ಇದ್ದರೆ ಮಾತ್ರ ನೋಡಿ, ಇಲ್ಲಾಂದರೆ ಏನು ತೊಂದರೆ ಇಲ್ಲ, ಆರಾಮಾಗೆ ನೀವಿರಿ. ಬಟ್ ನನಗೆ ಆಶ್ಚರ್ಯ ಅನ್ಸೋದು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಸುಮ್ಮ ಸುಮ್ಮನೆ ಬರ್ದಿಲ್ಲಪ್ಪ ಅಂತ ನನಗೆ ಅನಿಸುತ್ತೆ ಅಷ್ಟೇ. ಹುಡುಗಿರೇ ಕಾಮೆಂಟ್ ಹಾಕ್ತಾರಲ್ಲ ಅಂತ. ಇವಾಗ ಒಂದು ಚಿಕನ್ ರೆಸಿಪಿನ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಮಾಡಿದ್ದೀನಿ ಅಷ್ಟೇ. ಜಸ್ಟು ಸಾಲ್ಟು ಪೆಪ್ಪರು ಎಲ್ಲ ಹಾಕಿಬಿಟ್ಟು ಒಂದು ಚಿಕನ್ ಹಾಗೆ ಡ್ರೈ ಥರ ಮಾಡಿಬಿಟ್ಟಿದ್ದೀನಿ. ಪಾಪುಗೂ ಅದನ್ನೇ ಕೊಡ್ತಾಯಿದ್ದೀವಿ. ಅವಳಿಗೆ ಶೀತ ಜಾಸ್ತಿ ಆಗೋಗ್ಬಿಟ್ಟಿದೆ, ಶೀತ ಕೆಮ್ಮು ಎಲ್ಲ ಜಾಸ್ತಿ ಆಗಿರೋದ್ರಿಂದ ಒಂಚೂರು ಉಪ್ಪು ಮೆಣಸು ಜಾಸ್ತಿ ಹಾಕ್ಬಿಟ್ಟು ಚಿಕನ್ನು ಕೊಡ್ತಾಯಿದ್ದೀನಿ ಅಷ್ಟೇ.
ಹಾಂ, ಅದಲ್ಲ ಅದಲ್ಲ, ನೋ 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 ನೋ, ಬೇಡ. ಅಯ್ಯಯ್ಯೋ, ಖಾರ ಆಗ್ಬಿಡುತ್ತೆ. ಇದು ತಿನ್ಸು ನಂಗೆ, ಪಲಾವ್ ತಿನ್ಸು ಸಾಕು. ಹ್ಞೂ, ಚಲ್ಬಾರ್ದು, ಸ್ಲೋಲಿ. ಹ್ಞೂ, ಯಮ್ಮಿ. ಆಮೇಲೆ ಆಲ್ಮೋಸ್ಟ್ ತುಂಬ ದಿವಸ ಆಗಿದ್ದರಿಂದ ಅವಳು ಕೆಮ್ಮಿನ ಕಮ್ಮಿ ಆಗಿರಲಿಲ್ಲ. ಅದಕ್ಕೆ ಇನ್ನೊಂದು ಸರಿ ಚೆಕಪ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ ಕ್ಲೌಡ್ ನೈನ್ ಹಾಸ್ಪಿಟಲ್ಗೆ. ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ರು ಕ್ಲೌಡ್ ನೈನಲ್ಲಿ. ಇದು ಒಂಥರ ಹಾಸ್ಪಿಟಲ್ ಅಲ್ಲ, ಇದೊಂಥರ ಯಾವಾಗ್ಲೂ ಏನಾದರೂ ಇವೆಂಟ್ ನಡೀತಾ ಇರುತ್ತೆ. ಆ್ಯಂಡ್ ನನಗೆ ಕ್ಲೌಡ್ ನೈನ್ ಹಾಸ್ಪಿಟಲ್ ಸಿಕ್ಕಾಪಟ್ಟೆ ಇಷ್ಟ. ಏನಂತ ಹೇಳಿದ್ರೆ, ಒಂದು ಹಾಸ್ಪಿಟಲಲ್ಲಿ ನಿಮಗೆ ಹೋಗಿದ ತಕ್ಷಣ ಒಂಥರ ಇರಿಟೇಷನ್ ಆಗುತ್ತೆ, ಯಾವಾಗಪ್ಪ ಹೊರಗೆ ಬರ್ತೀವಿ ಇಲ್ಲಿಂದ ಅಂತ. ಬಟ್ ಈ ಹಾಸ್ಪಿಟಲ್ ಹಂಗಲ್ಲ, ಹೋದರೆ ಅಲ್ಲೇ ಕೂತಿರೋಣ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಅನಿಸ್ತಾ ಇರುತ್ತೆ ನನಗಂತೂ ನಿಜವಾಗ್ಲೂ. ಅಷ್ಟು ಚೆನ್ನಾಗೆ ಎಲ್ಲರೂ ನಿಮ್ಮನ್ನು ಗೆಸ್ಚರ್ ಮಾಡ್ತಾರಲ್ಲ ಹೋಗಿದ ತಕ್ಷಣ, ಅದೊಂಥರ ಸಖತ್ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಯಾರೇ ಹೋದ್ರೂ ಅಷ್ಟೇ ಎಲ್ಲರೂ ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ. ಅದೇ ನನಗೆ ತುಂಬ ಇಷ್ಟ ಆಗೋದು ಈ ಹಾಸ್ಪಿಟಲಲ್ಲಿ. ಸುಕ್ ಸ್ಯಾಟರ್ಡೆ ಸಂಡೇ ತುಂಬ ಜನ ಇದ್ದಿದ್ದರಿಂದ ಆಗಿಲ್ಲ, ಒಂಥರ ಹಿಂಸೆ ಆಗ್ತಾಯಿತ್ತು. ತುಂಬ ಜನ ಇದ್ದಾರಲ್ಲಪ್ಪ, ಇಷ್ಟೊಂದು ಜನ ಅಂದರೆ ಮದರ್ಸ್ ಡೇ ಅಂದರೆ ಸ್ಯಾಟರ್ಡೆ ಸಂಡೇ ಎಲ್ಲ ಒಟ್ಟೊಟ್ಟಿಗೆ ಇತ್ತಲ್ವ. ಅಲ್ಲೂ ಏನೋ ಸೆಲೆಬ್ರೇಷನ್ ಎಲ್ಲ ಮಾಡ್ತಾಯಿದ್ರು, ಎಲ್ಲ ಕಡೆ ತುಂಬ ಗ್ರ್ಯಾಂಡಾಗೆ ಇದು ಮಾಡಿದರು. ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆನೂ ನಾನು ಮಾತಾಡಿಸ್ತೀನಿ, ನೀವು ನೋಡಿ. ಪಾಪು ಫುಲ್ಲು ತೆಳ್ಳಗಾಗಿದ್ದಾಳೆ. ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ದಾರೆ, ಅಲ್ಲಿ ಎಣ್ಣೆ ಅಂಗಡಿ ಅಂತ ಹೇಳಿಬಿಟ್ಟು ಒಂದು ದೇವಸ್ಥಾನ ಇದೆ, ಅದರ ಹೆಸರೇ ಆ ಥರ ಇದೆ. ಅಲ್ಲಿ ಏನಂದರೆ ಆದಿಶಕ್ತಿ ದೇವ್ರುಗಳಿರುತ್ತಲ್ಲ, ಅದ್ರದ್ದು ಯಂತ್ರ ಹಾಕಿಸ್ತಾರೆ. ಅದು ಒಂದು ಎಲ್ಲೋ ಮಾರ್ಕೆಟ್ ಹತ್ರ ಒಂದು ದೇವಸ್ಥಾನ ಇದೆಯಂತೆ ಅಲ್ಲಿ, ಮತ್ತು ಈ ಕಡೆ ಎಲ್ಲೋ ಅಂಜನಾ ನಗರದಲ್ಲಿ ಒಂದು ಇದೆಯಂತೆ. ಅಲ್ಲಿಗೆ ಹೋಗಿ ಅವಳಿಗೂ ಒಂದು ತಾಯ್ತ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ಸಮ್ಟೈಮ್ಸ್ ಕೆಲವೊಂದು ಆಗೋದು ಲೈಫಲ್ಲಿ ನೋಡ್ತಾ ಇದ್ದರೆ ಯಾರಾದ್ರು ನಮಗೇನಾದ್ರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟವ್ರೇನಪ್ಪ ಅನ್ನೋ ಥರ ಫೀಲ್ ಆಗುತ್ತೆ ನಿಜವಾಗ್ಲೂ. Because ಅಷ್ಟು ಒಂಥರ ಹೆಲ್ತ್ ಇಶ್ಯೂಸ್ಗಳು ಪದೇ ಪದೇ ಹಿಂಗೆಲ್ಲ ಆದಾಗ, ಈಗ ನಾನು ಹೆಂಗೆ ನಂಬ್ತೀನಿ ಅಂತ ಹೇಳಿದ್ರೆ, ಒಂದು ಒಳ್ಳೇದು ಅಂತ ಇದ್ದರೆ ಒಂದು ಕೆಟ್ಟದ್ದು ಇದ್ದೇ ಇರುತ್ತಲ್ಲ ಪ್ರಪಂಚದಲ್ಲಿ. ಸೊ ಅದು ಪಾಸಿಟಿವ್ ಅಂತಿದ್ದರೆ ನೆಗೆಟಿವ್ ಇದ್ದೇ ಇರುತ್ತೆ, ನೆಗೆಟಿವ್ ಎನರ್ಜಿ ಅನ್ನೋದು ಇದ್ದೇ ಇರುತ್ತೆ. ಸೊ ಅದೆಲ್ಲ ನಾನು ಸ್ವಲ್ಪ ನಂಬ್ತೀನಿ, ಇಲ್ಲ ಅಂತಲ್ಲ. ಅವರೇ ನನ್ನ ಸಬ್ಸ್ಕ್ರೈಬರು. ನಾನು ಬಂದಿದ್ದ ತಕ್ಷಣವೇ ಮಾತಾಡ್ಸಿದ್ರು, ಖುಷಿ ಆಯಿತು ನನಗೆ, ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ರಲ್ಲ ಅಂತ ಹೇಳ್ಬಿಟ್ಟು.
ಶೇಕ್ ಹ್ಯಾಂಡ್ ಮಾಡು.
ಹಾಯ್ ಹಾಯ್ ಮಾಡಿ.
ಬಲೂನ್ ಎಲ್ಲೋ ಹಾಕಿ.
ಬಲೂನ್ ಬೇಕಾ? ಬಲೂನ್ ಬೇಕಾ?
Thank you so much recognise ಮಾಡಿ.
ಎಲ್ಲ ಖುಷಿ ಆಯ್ತು ನಂಗೆ ನೋಡಿ.
ಹೌದಾ?
ಆ, ಇಲ್ಲಿ ನಾವಿರೋದು
ತುಂಬ ದೂರ ಅಲ್ವಾ?
ಇಲ್ಲಿ ಅಮ್ಮ ಮನೆಯಲ್ಲಿ.
ಹಾಂ ಹಾಂ
ಎಲ್ಲರಿಗೂ happy.
I feel so grateful. ನಾನು ಎಲ್ಲೇ ಹೋಗಲಿ, ಯಾವುದೇ ಥರ ಪ್ಲೇಸಸ್ಗೆ ನಾನು ಹೋಗಲಿ, ನನ್ನ ಯಾರಾದರೂ ಒಂದು ಕಂಡುಹಿಡ್ಬಿಟ್ಟು ನನ್ನ ಮಾತಾಡಿಸ್ತಾರಲ್ಲ, I feel so grateful. ನಿಜವಾಗ್ಲೂ ನಂಗೆ ತುಂಬ ಖುಷಿಯಾಗತ್ತೆ. ನನ್ನ ಅದು ಕೆಲವೊಬ್ರು ತುಂಬ ನನ್ನ ನೋಡ್ತಾ ಇರ್ತಾರೆ ಆ್ಯಂಡ್ ಅವ್ರಿಗೆ ಮಾತಾಡ್ಸೋಕೆ ಸಮ್ಟೈಮ್ಸ್ ಅಯ್ಯೋ ಏನು ಅನ್ಕೋತಾರೋ ಏನೋ ಅಂತ ನಾನು ಆ ಥರ ಏನೂ ಅಂದ್ಕೊಳ್ಳಲ್ಲ. ನನಗೆ ತುಂಬ ಖುಷಿ ಆಗತ್ತೆ ಬಂದು ಮಾತಾಡ್ಸಿದ್ರೆ. ಅದನ್ನ ಬಿಟ್ಟು ನನ್ನನ್ನೇ ನೋಡ್ತಾ ಇದ್ದರೆ ಅವಾಗ ನನಗೇನೋ ಒಂಥರ ಅನಿಸುತ್ತೆ, ಅಯ್ಯೋ ಯಾಕೆ ಇವ್ರು ಹಿಂಗೆ ನೋಡ್ತಿದ್ದಾರೆ, ಏನಾದ್ರು ಮಿಸ್ಟೇಕ್ ಆಗಿದೆಯಾ ಅಂತ ಹೇಳ್ಬಿಟ್ಟು ನಾನೇ ಒಂದು ಸರಿ ಚೆಕ್ ಮಾಡ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ ಆ ರೀತಿ. ಅದರ್ವೈಸ್ ನಾನು ನನ್ನ ಬಂದು ಮಾತಾಡ್ಸಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನಾನು ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇದ್ದರೆ ನಾನು ವೀಡಿಯೋ ಮಾಡ್ತೀನಿ. ಕೆಲವೊಬ್ಬರು ಅಷ್ಟು ಇಷ್ಟಪಡಲ್ಲ, ಅಥವಾ ಒಂದೊಂದು ಸರಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗ್ತಿರಲ್ಲ ನಾನು ಒಬ್ಬಳೇ ಇದ್ದಾಗ, ಅಥವಾ ಸಮ್ಟೈಮ್ಸ್ ಅವ್ರಿಗೂ ಒಂಥರ ಮುಜುಗರ ಆಗ್ಬೋದು. ಅಂಥ ಟೈಮಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳ್ಳಲ್ಲ ಅಷ್ಟೇ. ಬಟ್ ನಾನು ಎಲ್ಲಿ ಹೋದರೂ ನನಗೆ ಸಿಗ್ತಾರೆ. ನಾನು ಎಲ್ಲಿ ಹೋದ್ರೂ ಕಂಡುಹಿಡಿದ್ಬಿಟ್ಟು DeepaSom ಅಲ್ವಾ, ನಿಮ್ಮ ವ್ಲಾಗ್ ನಾನು ನೋಡ್ತೀನಿ, ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದೊಂದು ನನಗೆ ಭಾಳ ಇಷ್ಟ ಆಗಿದ್ದಂದರೆ.
ಇಂಜೆಕ್ಷನ್ ತೊಗೊಂಡ್ರೆ ಇಂಜೆಕ್ಷನ್ ಬೇಕಾ ಒಂದು? ಇಲ್ಲಿ ಕೊಡ್ಲಾ ಇಂಜೆಕ್ಷನ್ ಇಲ್ಲಿ?
ಇಂಜೆಕ್ಷನ್ ಬೇಕಪ್ಪ.
ಆಮೇಲೆ ತೋರಿಸಿದ್ದೆಲ್ಲ ಆಯಿತು. ಪಾಪುಗೆ ಒಂದಿಷ್ಟು ಮೆಡಿಕೇಷನ್ ಕೊಟ್ಟರು. ಅದಾದಮೇಲೆ ಇಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾಯಿದ್ರು. ಹಂಗೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಇಲ್ಲಿ ಮದರ್ಸ್ ಡೇ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಮದರ್ಸ್ಗೆ ಸ್ಪೆಷಲಿ ಪ್ರೆಗ್ನೆಂಟ್ ಇರೋರಿಗೆ ಏನೇನೆಲ್ಲ ಇನ್ಫಾರ್ಮೇಷನ್ ಹೇಳಬೇಕು ಎಲ್ಲದನ್ನು ಒಂದಿನ ಯಾವುದಾದ್ರೂ ಒಂದು ದಿನ ಅವರು ಪರ್ಟಿಕ್ಯುಲರಾಗೆ ಕರೆದ್ಬಿಟ್ಟು ಎಲ್ಲನೂ ಹೇಳ್ತಾರೆ ಡೀಟೇಲಾಗಿ. ನೀವು ಏನು ಮಾಡಬೇಕು, ಮಗು ಆದಮೇಲೆ ಹೆಂಗೆ ನೋಡ್ಕೋಬೇಕು, ಏನು ಕತೆ ಪ್ರತಿಯೊಂದು ಹೇಳ್ತಾರೆ. ಟ್ರೆಡಿಷ್ನಲ್ ಮೆಥಡ್ ಆಗಿರ್ಬೋದು ಅಥವಾ ಒಂದು ಈಗ ಮಾಡ್ರನ್ ಜನ್ರೇಷನಲ್ಲಿ ಇವಾಗ ಹೇಗಿರಬೇಕು ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರಿಗೂ ಅನ್ನಿಸ್ಬೋದು ಈ ಹಾಸ್ಪಿಟಲ್ ತುಂಬ ಕಾಸ್ಟ್ಲಿ, ಏನು ಹೋಗಿದ್ದಕ್ಕೆ ಒಂದು ಕನ್ಸಲ್ಟೇಷನ್ ಫೀಸೇ ತೌಸಂಡ್ ರುಪೀಸ್ ತೊಗೋತಾರೆ ಅಂತ. ಬಟ್ ಅಲ್ಲಿಗೆ ಹೋಗಿ ಆ ಟ್ರೀಟ್ಮೆಂಟ್ಗಳು, ಅಲ್ಲಿರೋಂಥ ಅಷ್ಟು ವೆಲ್ ಎಕ್ಸ್ಪೀರಿಯನ್ಸ್ಡ್ ಸರ್ಜನ್ಸು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಈ ಹಾಸ್ಪಿಟಲ್ ನಾನು ಯಾರೇ ಕೇಳಿದ್ರು ನಾನು ಆರಾಮಾಗಿ ಇದನ್ನು ರೆಕಮೆಂಡ್ ಮಾಡ್ತೀನಿ. ಅಷ್ಟು ಚೆನ್ನಾಗಿದೆ ಹಾಸ್ಪಿಟಲ್ ಇದು. ಆ್ಯಂಡ್ ಒಬ್ಬೊಬ್ರನ್ನು ಈಕ್ವಲಾಗಿ ಟ್ರೀಟ್ ಮಾಡ್ತಾರಲ್ಲ, ತುಂಬ ರೇರ್ ಅದು ಎಲ್ಲ ಕಡೆನೂ ಆಯಿತಾ. ಎಲ್ಲರನ್ನೂ ಅಷ್ಟೇ ಕಾಳಜಿಯಿಂದ, ಅಷ್ಟೇ ಪ್ರೀತಿಯಿಂದ, ಟೈಮಿಂಗ್ಸು ಪಂಚುವಾಲಿಟಿ ಹಂಗೇ ಮಾಡಬೇಕು ಅನ್ನೋದಿದೆಯಲ್ಲ, ಅದು ಎಲ್ಲ ಹಾಸ್ಪಿಟಲಲ್ಲೂ ಇರೋಲ್ಲ ಬಿಡಿ. ಈದರ್ ನಮ್ಮನ್ನು ತುಂಬ ವೆಯ್ಟ್ ಮಾಡಿಸ್ತಾರೆ, ಇಲ್ಲಂತ ಹೇಳಿದ್ರೆ ಏನೇನೋ ಏನೇನೋ ಹೇಳ್ಬಿಟ್ಟು ಕಳಿಸ್ತಾರೆ. ಅದು ಬಿಟ್ಟರೆ ನಮ್ಮನ್ನು ಅಷ್ಟು ಒಂದೇ ರೀತಿ ಒಂದೇ ಅದೇ ಟೈಮಿಂಗ್ಸ್ ಹೇಳಿ ಟೈಮಿಂಗ್ಸಿಗೆ ಪಕ್ಕಾ ಬರೋ ಅಂಥ ಹಾಸ್ಪಿಟಲಲ್ಲಿ ಅಂದರೆ ಇದು ಸಖತ್ತಾಗಿದೆ ಕ್ಲೌಡ್ ನೈನ್ ಹಾಸ್ಪಿಟಲ್ ಆಯಿತಾ. ಆಮೇಲೆ ಇವಾಗ ನೋಡಿ ಪಾಪುಗೆ ಅದೊಂದು ಕಿಟ್ ತೊಗೊಂಡು ಬಂದಿದ್ವಿ. ಅವಳ ಕೆಮ್ಮು ಇದು ಒಂಥರ ಬ್ಲಾಕೇಜು ಆಗಿರುತ್ತಲ್ಲ, ಕಫ ಏನಾದರೂ ಇದ್ದರೆ ಅದಕ್ಕೆ ನೆಬ್ಲೈಸೇಷನ್ ಅಂತಿದು. ಇದು ಫಸ್ಟ್ ಟೈಮ್ ನಾವು ಅವಳಿಗೆ ಯೂಸ್ ಮಾಡಿ ನಮ್ಗೆ ಗೊತ್ತಿರಲಿಲ್ಲ, ಅದಕ್ಕೆ ತೊಗೊಂಡು ಬನ್ನಿ ಕಿಟ್ಟು, ಅದು ಹೇಳ್ಕೊಡ್ತೀನಿ ಅಂತ ಹೇಳಿದರು, ಹಾಗಾಗಿ ತೊಗೊಂಬಂದಿರೋದು.
Give the Budecort one prescription you can see here. This Budecort one zero point five milligrams. This one twelve hour gap you have to give. And this Duolin after four after six hour you can give.
Okay,
One by one you can give, okay?
ಏನಾಗಲ್ಲ.
Good girl, no? Huh?
Give thumbs up.
High five.
High five.
Oh.
Bye close ಮಾಡು. ಬಾಯ್ ಯಾಕೆ ಓಪನ್ ಮಾಡಿದ್ಯಾ? ಹ್ಞೂ, ಬಾಯ್ ಕ್ಲೋಸ್ ಮಾಡು. ತಲೆ ಕೆಟ್ರವಳು ಕಿತ್ತು ಬಿಸಾಕಿ ಬಿಡ್ತಾಳೆ. ಅಲ್ಲೋಡಲ್ ಬಾಯಲ್ಲಿ ಎಳ್ಕೊಂತಿರೋದ ಗೊಂಬೆ ಮಗ. ನಿಜವಾಗ್ಲೂ ಇವಾಗ ಯಾವ ಥರ ಆಗಿದ್ದಾಳೆ ಅಂತ ಹೇಳಿದರೆ, ಅವಳು ಒಂದು ವರ್ಷದ ಮಗು ಇದ್ದಾಗ ಅವಳನ್ನ ಎತ್ಕೊಂಡಾಗ ಹೆಂಗೆ ಫೀಲ್ ಆಗ್ತಿತ್ತಲ್ವ, ಅಷ್ಟು ಕಮ್ಮಿ ವೇಟ್ ಆಗಿದ್ದಾಳೆ, ಅಷ್ಟು ಒಂಥರ ಒಂಥರ ಸೋತು ಹೋದಂಗೆ ಆಗಿದ್ದಾಳೆ ಅವಳು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆ ಥರ ನಾವು ನಮಗೊಂಥರ ನೋಡೋಕೆ ಇಷ್ಟ ಆಗ್ತಿಲ್ಲ ಅವಳನ್ನ, ಅಷ್ಟೊಂದು ಪಾಪ ಸೊರ್ಗೋಗಿದೆ ಪಾಪು, ಕೆಮ್ಮಿ ಕೆಮ್ಮಿನೇ ಅಷ್ಟೊಂದು ಅವಳಿಗೆ ಒಂಥರ ನೋವಾಗ್ತಿದೆ ಒಳಗಡೆ. ಇವಾಗ ನಮಗೆ ಆದ್ರೂ ಕೆಮ್ಮು ಬಂದರೆ ತಡ್ಕೊಳಕ್ಕಾಗಲ್ಲ, ಅದರಲ್ಲೂ ಡ್ರೈ ಕಾಫ್ ಒಂದೊಂದು ಸರಿ ಇರುತ್ತೆ, ಒಂದೊಂದು ಸರಿ ಇದು ಕಫ ಜಾಸ್ತಿ ಆಗಿಬಿಡತ್ತೆ ಅಂದಾಗ ಅದು ನಾವು ಯಾವಾಗೂ ಹೀಗೆಲ್ಲ ನೋಡಿರಲ್ವಾ, ಒಂದೇ ಸಡನ್ನಾಗಿ ಹಂಗೆ ಅವಳಿಗೆ ಹಂಗೆ ಆದಾಗ ಅದೊಂಥರ ಅವಳಿಗೂ ಹಿಂಸೆ, ನಮಗೂ ನೋಡೋದಕ್ಕೆ ಹಿಂಸೆ. ಏನು ಮಾಡಬೇಕು ಏನು ಅನ್ನೋದೇ ಗೊತ್ತಾಗಲ್ಲ. ಇವಾಗ ಮನೆ ಮದ್ದಂತೂ ನಮಗೇನು ಟ್ರೈ ಮಾಡೋದಕ್ಕೆ ಅಷ್ಟು ಗೊತ್ತಿಲ್ಲ. ನಾವು ಫೇಸ್ ಮಾಡ್ತಿರೋದು ಫಸ್ಟ್ ಟೈಮು ಈ ನೆಬ್ಲೈಸೇಷನ್ನು, ಈ ಕೆಮ್ಮು ಎಲ್ಲ ಅವಳಿಗೆ. ಹಾಗಾಗಿ ಹೆದ್ರುಕೊಂಡು ಇದೆಲ್ಲ ನಾವು ಮಾಡ್ತಿರೋದು ಅಷ್ಟೇ. ನೆಬ್ಲೈಸೇಷನ್ ಎಲ್ಲ ಮಕ್ಕಳು ಇವಾಗ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಬಿಡಿ, ಇದೊಂದು ಕಿಟ್ ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ. ಇದೊಂದು ಟೂ ತೌಸಂಡ್ ರುಪೀಸ್ ಆಯಿತು ನಾನು ತೊಗೊಂಡಿದ್ದು, ಇಲ್ಲೇ ಹಾಸ್ಪಿಟಲಲ್ಲೇ ತೊಗೊಂಬಿಟ್ಟೆ. ಡಾಕ್ಟರ್ ಅವಶ್ಯಕತೆ ಇಲ್ಲ ಅವಳಿಗೆ, ಚೆಸ್ಟೆಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ರು. ಬಟ್ ನಾನು ಇರಲಿ ಯಾವುದಕ್ಕೂ ಸೇಫಾಗೆ ಅಂತ ಹೇಳ್ಬಿಟ್ಟು ಇದೊಂದು ಕೊಡಿಸ್ತಾ ಇರೋದು. ಯಾಕಂದರೆ ಅವಳಿಗೆ ಇವಾಗ ಸಡನ್ನಾಗಿ ರಾತ್ರಿ ಏನಾದ್ರು ನನಗೆ ಗೊತ್ತಾಗದೆ ಏನಾದರೂ ಮೆಡಿಸಿನ್ ಹಾಕಿದ್ರೂ ಕಮ್ಮಿ ಆಗಿಲ್ಲ ಅಂದಾಗ ನಾನೇನು ಮಾಡೋದು ಅಲ್ವಾ. ಹಾಗಾಗಿ ಇದೊಂದು ಗೊತ್ತಿದ್ದರೆ ನನಗೂ ನೆಕ್ಸ್ಟ್ ಏನಾದರೂ ಆ ಥರ ಸಿವಿಯಾರಿಟಿ ಇದ್ದಾಗ ನಾನು ಇದು ಯೂಸ್ ಮಾಡ್ಬೋದು ಆರಾಮಾಗೆ ಅಂತ ಹೇಳಿಬಿಟ್ಟು ಒಂದು ಯಾವುದಕ್ಕೂ ತೊಗೊಂಡು ಅಲ್ಲೇ ಹೇಳಿಸ್ಕೊಂಡು ಒಂದು ಸರಿ ಅಲ್ಲಿ ಕೊಟ್ಬಿಟ್ಟು ತೊಗೊಂಡು ಬಂದ್ವಿ. ಮತ್ತೆ ಇದು ನೀಟಾಗಿ ಅದು ಯಾವ್ದು ಹಾಕಬೇಕು, ಯಾವ್ದಾದ್ಮೇಲೆ ಯಾವ್ದು ಹಾಕ್ಬೇಕು ಮೆಡಿಸಿನ್ ಅಂತ ಹೇಳಿಬಿಟ್ಟು ಅದನ್ನು ಕೇಳ್ಕೊಂಡು ಅಲ್ಲೇ ತಂದರೆ ಒಳ್ಳೇದಲ್ವ, ಹಾಗಾಗಿ ತೊಗೊಂಡು ಬಂದ್ವಿ. ಅವಳು ನೋಡೋ ತನಕ ನೋಡಿದ್ಲು, ಆಮೇಲೆ ಅವಳಿಗೆ ಯಾಕೋ ಒಂಥರ ಚೆನ್ನಾಗಿ ಅನಿಸಿಲ್ಲ ಅನಿಸುತ್ತೆ, ಕಿತ್ತೆಲ್ಲ ಬಿಸಾಕ್ಬಿಟ್ಲು ಆಮೇಲೆ. ಏಯ್ ಹೊಡಿತೀನಿ ಬಿಸಿ ಗಿಸಿ ಅಂದರೆ.
ಏಯ್, ಸುಮ್ಮನಿರ, ನಾಟಕ ಮಾಡ್ತೀಯ. ಏನೂ ಇಲ್ಲ, ಬಿಸಿನೂ ಇಲ್ಲ.
ಕೈ ಹಿಡ್ಕೊಳ್ರಿ ಅವಳಿಗೆ, ಕೈ ಹಿಡ್ಕೊ ಇಲ್ಲಿ.
ನಾಟಕ ಮಾಡಿದ್ರೆ ಒದೆ ಬೀಳುತ್ತೆ.
ಹ್ಞೂ ಬಿಸಿನೇ ಆಗಲ್ಲ, ಅದು ಕೋಲಾಗಿ ಬರ್ತಾ ಇದೆ. ಬಾಯಿ ಮುಚ್ಚು ನೀನು ನೋಡು. ಶೀತ ಅವಾಗವಾಗ ಆಗುತ್ತೆ, ಬಟ್ ಕೆಮ್ಮು ನಾನು ಅದು ಗೊತ್ತಾಗಿರಲಿಲ್ಲ ನನಗೆ, ಇದೇ ಫಸ್ಟ್ ಟೈಮು. ಹಾಗಾಗಿ ನನಗೂ ಒಂದು ಸ್ವಲ್ಪ ಟೆನ್ಷನ್ ಇದೆ ಏನಾಗುತ್ತೆ ಅಂತ. ಕಮ್ಮಿ ಆದಮೇಲೆ ನಾನು ನಿಮಗೆ ವೀಡಿಯೋನ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ನನ್ನ ವೀಡಿಯೋಸ್ ಅವಾಗವಾಗ ಅಪ್ಲೋಡ್ ಆಗ್ತಾಯಿದ್ರೆ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಕೆಮ್ಮಿಗೆ ಯಾರಾದರೂ ನೀವು ಹೋಮ್ ರೆಮಿಡೀಸ್ ಮಾಡ್ತಾಯಿದ್ದರೆ ಡೆಫಿನೆಟ್ಲಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ವರ್ಕ್ ಆಗೋ ಥರ ಇದ್ದರೆ ಮಾತ್ರ, ನಾನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಲ್ಲ, ವರ್ಕ್ ಆಗೋ ಥರ ಇದ್ದರೆ ಮಾತ್ರ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ನಾನು ಯಾವುದೇ ರೀತಿ ಇದುವರೆಗೂ ಅವಳಿಗೆ ಒಂದೇ ಒಂದು ಹೋಮ್ ಮೆಡಿಕೇಷನ್ ಮಾಡಿಲ್ಲ. Because ಕೆಮ್ಮು ಸಾಮಾನ್ಯ ನಾನು ನೋಡಿರಲಿಲ್ಲ, ಇದು ಫಸ್ಟ್ ಟೈಮ್ ನಾನು ಫೇಸ್ ಮಾಡ್ತಿರೋದು. ಅವಳಿಗೆ ಕೆಮ್ಮು ಕಫ ಇದೆಲ್ಲ ಫಸ್ಟ್ ಟೈಮ್ ನಾನು ಫೇಸ್ ಮಾಡ್ತಿರೋದು. ಹಾಗಾಗಿ ನನಗೆ ಮೆಡಿಸಿನ್ ಹಾಕಿದ್ರೇ ವಾಸಿ ಆಗಿಬಿಡತ್ತೆ ಅಂತ ನನ್ನ ಮೈಂಡ್ಸೆಟ್ಟಲ್ಲಿ ಹಾಗಿದೆ. ಬಟ್ ಯಾವುದಕ್ಕೂ ಎಮರ್ಜೆನ್ಸಿ ಹೋಮ್ ರೆಮಿಡಿನೂ ಇರಬೇಕಲ್ಲ ಸೈಡಿಗೆ, ಹಾಗಾಗಿ ಕೇಳ್ತಾಯಿದ್ದೀನಿ, ಹೇಳಿ, ಓಕೆ? ಮತ್ತು ಎಲ್ಲರಿಗೂ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾಯಿದ್ದೀರ ಎಲ್ಲರಿಗೂ, ಎಲ್ಲ ವಿಮೆನ್ಸ್ಗೂ ಹ್ಯಾಪಿ ಮದರ್ಸ್ ಡೇ. ಯಾರ್ಯಾರು ಇವಾಗ ಪ್ರೆಗ್ನೆಂಟ್ ಇದ್ದೀರಾ, ಇವಾಗ ನ್ಯೂ ಮಾಮೀಸ್ ಅಥವಾ ಆಲ್ರೆಡಿ ಮಗು ಆಗಿದೆ, ನಿಮ್ಮೆಲ್ರಿಗೂ happy Mother's Day. We are so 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 strong in terms of everything ಅಂತ ಹೇಳ್ತೀನಿ. ಸೊ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ tata and take care, bye guys.